ನಮಸ್ತೆ, AGRIBRAND YouTube ಚಾನಲ್ಗೆ ಸ್ವಾಗತ. ಇವತ್ತು ನಾನು ಮುಂಡ್ರಿಗೆ ಜಾಲವಾಡಿ ಗ್ರಾಮದಲ್ಲಿದ್ದೀನಿ. ಆ ಗ್ರಾಮದ ರೈತರು ಸುಮಾರು 30 ಎಕರೆ ಹೊಲದಲ್ಲಿ ಗೋಡಂಬಿ ಬೆಳೆದಾರ. ಅದು ನಮ್ಮ ಭಾಗದ ಗೋಡಂಬಿ ಅಲ್ಲ, ಅದು ಕರಾವಳಿ ಭಾಗದಲ್ಲಿ ಬೆಳೆಯುವಂತ ಒಂದು ಬೆಳೆ. ಆದ್ರೆ ನಮ್ಮಲ್ಲಿ ಈಗ ಹೈದರಾಬಾದ್ ಕರ್ನಾಟಕದ ಗಡಿ ಭಾಗದಲ್ಲಿರುವಂತ ಗುಡ್ಗಾಡ್ ಪ್ರದೇಶದಂತ ಪೂರ್ತಿ ಅಲ್ಲ, ಪೂರ್ತಿ ನಮ್ಮ ಸಮತಾಟ ತಟ್ಟಾದಂತ ಪ್ರದೇಶದಲ್ಲೇ ಇವರು ಗೋಡಂಬಿ ಬೆಳೆದಾರ. ಅದು ಯಾವ ತರ ಐತೆ ಅಂತ ಹಾಗೆ ಒಂದು ಅಲ್ಲಿ ಅವ್ರ ಹೊಲ್ದಾಗಿರೋ ಒಂದು ಹಣ್ಣನ್ನು ನೋಡೋಣ, ಅದು ಎಷ್ಟು ರುಚಿ ಐತೆ ಅಂತ ನೋಡ್ಕೊಂತ ಆ ಸರ್ ಜೊತೆ ಮಾತಾಡೋಣ. ಹಾ, ಸೂಪರ್ ಐತಿ. ಸರ್ ಜೊತೆ ಮಾತಾಡೋಣ. ಸರ್ ನಮಸ್ತೆ ಸರ್.
ನಮಸ್ತೆ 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 ಸರ್.
ಸರ್. ಸರ್, ನಿಮ್ ಗೋಡಂಬಿ ನೋಡಿ ಬಹಳ ಖುಷಿ ಆಯ್ತು ಸರ್. ಇದು ಗೋಡಂಬಿ ಮಾಡ್ಬೇಕಂತ ಯಾಕೆ ಅನ್ಸಿ ಸರ್? ಅದಕ್ಕೂ ಮುಂಚೆಗೆ ಸರ್, ನಿಮ್ಮ ಹೆಸರು ಸರ, ನಿಮ್ಮ ಊರು ಸರ್, ಪರಿಚಯ ಮಾಡ್ಕೊಡ್ರಿ ಸರ್.
ನಾನು ಈಶ್ವರಪ್ಪ ವೀರಭದ್ರಪ್ಪ ಹಂಚನಾಳ್ ಅಂತ ನಾಗರಹಳ್ಳಿ ಗ್ರಾಮದ ರೈತ.
ಹ್ಞೂ ಸರ್.
1919 2019ರಲ್ಲಿ, 2011, 2012ರಲ್ಲಿ ನನಗೆ ಕೃಷಿ ಪಂಡಿತ ಪ್ರಶಸ್ತಿ ಕೊಟ್ಟರು.
ಹ್ಞೂ ಸರ್. ಹ್ಞೂ ಸರ್.
ಶ್ರೇಷ್ಠ ಕೃಷಿಕ ಅಂತ ಕೊಟ್ಟರು.
ಹ್ಞೂ ಸರ್.
ನಾನು ಯಾವಾಗಲೂ ಕೃಷಿಯನ್ನ ನಂಬಿಕೊಂಡು ಬಂದಿರತಕ್ಕಂತ ಒಬ್ಬ ರೈತ.
ಹ್ಞೂ ಸರ್.
ಸುಮಾರು 20 ವರ್ಷಗಳಿಂದ ನಾನು ಕೃಷಿ ಬೇಸತ್ತು ನಾನು ತೋಟಗಾರಿಕೆ ಬೆಳಿಲಿಕ್ಕೆ ಪ್ರಾರಂಭ ಮಾಡಿದೆ.
ಹ್ಞೂ ಸರ್.
ಆ ತೋಟಗಾರಿಕೆ ಬೆಳೆಯೋದ್ರೊಳಗ ಸಾಕಷ್ಟು ಸಾಧಕ ಬಾಧಕಗಳನ್ನು ಕಂಡೆ.
ಹ್ಞೂ ಸರ್.
ಆ ಸಾಧಕ ಬಾಧಕಗಳೊಳಗ ನೀರಿನ ಕೊರತೆ ಇರ್ತಕ್ಕಂಥದ್ದು ಯಾವ್ದು, ನೀರಿನ ಕೊರತೆಯಿಂದ ಬೆಳಿತಕ್ಕಂಥದ್ದು ಯಾವ್ದೈತಿ, ಅತಿ ಕಡಿಮೆ ನೀರಿನಲ್ಲಿ ಬೆಳಿತಕ್ಕಂಥ ತೋಟಗಾರಿಕೆ ಬೆಳೆ ಯಾವುದು ಅಂತಕ್ಕಂಥದ್ದು ನಾನು ಶೋಧನೆ ಮಾಡ್ಕೊಂತ ಹೋದಾಗೆಲ್ಲ ಮಾವಿನಕ್ಕಿಂತ ಕಡಿಮೆ ನೀರು ತಗೊಂತಕ್ಕಂಥದ್ದು ಇದು ಗೋಡಂಬಿ ಅನ್ನೋದು ಮನವರಿಕೆ ಆಯ್ತು.
ಹ್ಞೂ ಸರ್. ಅಂದ್ರೆ ಸರ್, ನೀವು ಮೊದ್ಲು ಆಯ್ಕೆ ಮಾಡ್ಕೋಬೇಕ ಹಾರ್ಟಿಕಲ್ಚರ್ ಬೆಳೆದಾಗ ಮಾವು ಅಥವಾ ಬೇರೆ ನೋಡೋಣ ಅಂತ ಹೋಗಿ ಗೋಡಂಬಿ ಆಯ್ಕೆ ಮಾಡ್ಕೊಂಡ್ರಿ ಸರ್.
ಹೋಗಿ ಹೋಗಿ ಹೌದು ಹೌದು ಹೌದು. ಆ ಗೋಡಂಬಿ ನಮ್ಮಲ್ಲಿ ಬರ್ತೋ ಇಲ್ಲ ಅಂತ ಹೇಳಿ ನಾನು ಪುತ್ತೂರು ಸಂಶೋಧನಾ ಕೇಂದ್ರಕ್ಕೆ ಹೋಗಿ ನಾವು ಅಭ್ಯಾಸ ಮಾಡಿದ್ವಿ.
ಹಾಂ ಹಾಂ ಸರ್. ಹಾಂ ಹಾಂ ಸರ್. ಕೃಷಿ ಸಂಶೋಧನಾ ಕೇಂದ್ರಕ್ಕೆ ಹೋಗಿ ಬಂದ್ರಿ ಸರ್ ಪುತ್ತೂರಿಗೆ?
ಹೌದೌದು, ಪುತ್ತೂರೊಳಗೆ ಐತ್ರಿ, ಪುತ್ತೂರು.
ಹ್ಞೂ ಹ್ಞೂ ಸರ್. ಹ್ಞೂ sir.
Central Cashew Research Institute ಅಂತ ಐತಿ.
ಹ್ಞೂ ಸರ್.
ಅಲ್ಲಿ ಹೋಗಿ ನಾನು ಅಭ್ಯಾಸ ಮಾಡಿ ತಿಳ್ಕೊಂಡು ಎಲ್ಲ ಮಾಡಿದಾಗ ಇದನ್ನ ಬೆಳಿಬೋದು, ಉತ್ತರ ಕರ್ನಾಟಕದ ಬಯಲು ಸೀಮೆಯೊಳಗೂ ಇದನ್ನ ಬೆಳಿಬೋದು, ಭೂಮಿಯಲ್ಲಿ ಬಸಿಯುವಿಕೆ ಜಾಸ್ತಿ ಇರ್ತಕ್ಕಂಥ ಪ್ರದೇಶದಲ್ಲಿ ಇದನ್ನ ಹೇರಳವಾಗಿ ಬೆಳಿಬಹುದು ಅಂತಕ್ಕಂಥ ಮನವರಿಕೆ ಆಯ್ತು.
ಹ್ಞೂ ಸರ್. ಹಾಂ ಹಾಂ ಸರ್. ಹ್ಞೂ ಸರ್. ಹ್ಞೂ ಸರ್.
ಮನವರಿಕೆ ಆದ ನಂತರ ಇದನ್ನ ನೀರು ಎಷ್ಟು ಕೊಡ್ಬೇಕು ಅಂತ ಕೇಳಿದ್ನಪ್ಪ ಅಂದ್ರ, ನೀರು ಮಾವಿನಕ್ಕಿಂತ ಅರ್ಧ ಭಾಗ ನೀರು.
ಹ್ಞೂ ಸರ್.
ಮಾವಿಗೆ ನಾವ್ ಎಷ್ಟು ಬಳಸ್ತೀವಿ ಅದ್ರ ಅರ್ಧ ನೀರು ಕೊಟ್ರೆ ಸಾಕು, ಇದು ಗೋಡಂಬಿ ಬರುತ್ತಾ ಅಂತಕ್ಕಂಥ ಮನವರಿಕೆ ಆಯ್ತು.
ಹಾಂ ಹಾಂ ಸರ್.
ಮಳೆಗಾಲದಲ್ಲಿ ಪ್ಲಾಂಟೇಶನ್ ಮಾಡಿದ ನಂತರ ಮುಂದ ಒಂದ್ ವರ್ಷದ ತನಕ, ಮುಂದಿನ ಮಳೆಗಾಲ ಬರೋ ತನಕ ಇದನ್ನ ಗಿಡ ಜೋಪಾನ ಮಾಡಿದ್ರ ಮುಂದ ಯಾವುದೇ ಪರಿಸ್ಥಿತಿ ಒಳಗ ನಾವು ನೀರ್ ಕೊಡ್ಲಿದ್ರು ಇದು ಭೂಮಿ, ಇದು ಗಿಡ ಸಾಯೋದಿಲ್ಲ.
ಹ್ಞೂ ಹ್ಞೂ ಸರ್. ಹಾಂ ಹಾಂ ಸರ್. ಅಂದ್ರೆ ಸರ್ ನೀರು ಕಡಿಮೆ ಅನ್ನೋದಕ್ಕೆ
ಆದ್ರ ಒಂದೇನು ಹೌದು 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 ನೀರ್ ಕಡಿಮೆ, ನಿರ್ವಹಣೆ ಕಡಿಮೆ.
ಹ್ಞೂ ಹ್ಞೂ ಸರ್, ನಿರ್ವಹಣೆ ಕಡಿಮೆ ಸರ್.
ನೀರು ಕಡಿಮೆ, ನಿರ್ವಹಣೆನೂ ಕಡಿಮೆ.
ಸರ್, ನಿರ್ವಹಣೆ ಅಂದಾಗ ಸರ್ ಏನ್ ನಿರ್ವಹಣೆ ಕಡಿಮೆ ಸರ್? ಅಂದ್ರ ರೋಗ ಬಾಧೆ ಅಂತೀರಾ ಅಥವಾ ನೀರ?
ರೋಗ ಬಾಧೆ ಬಹಳ ಕಡಿಮೆ, ರೋಗ ಬಾಧೆ ಗಿಡಕ್ಕಿಲ್ಲ. ಅದು ಫ್ಲವರಿಂಗ್ ಆದಾಗ, ಹಣ್ಣು ಬಿಡೋ ಹೊತ್ನ್ಯಾಗ ಅದಕ್ಕೆ ಟೀ ಸೊಳ್ಳೆ ಅಂತಕ್ಕಂತ ಒಂದ್ ಸೊಳ್ಳೆ ಬರುತ್ತ.
ಹಾಂ ಹಾಂ ಸರ್. ಹ್ಞೂ ಸರ್.
ಆ ಸೊಳ್ಳೆ ಬಾಧೆದಿಂದ ಬೆಳೆ ಇಳುವರಿ ಮೇಲೆ ಹೊಡೆತ ಬೀಳ್ತೈತಿ.
ಓ.
ಅದನ್ನ ಒಂದ್ ಎರಡ್ ಮೂರು ಸಾಧಾರಣ ಸಾಧಾರಣ ಪೆಸ್ಟಿಸೈಡ್ ಹೊಡೆಯೋದ್ರಿಂದ ಅದು ಕಂಟ್ರೋಲ್ ಮಾಡ್ತೀವಿ.
ಹ್ಞೂ ಸರ್. ಹಾಂ ಹಾಂ ಸರ್.
ಅದಕ್ಕೆ ಎರಡು ಅಥವಾ ಮೂರು ಸ್ಪ್ರೇ ಮಾಡಿದ್ರೆ ಸಾಕು, ಅದು ಬೆಳೆ ಬರ್ತಾ.
ಹಾಂ ಸರ್.
ಈ ದೃಷ್ಟಿಯಿಂದ ಇದನ್ನ ಗೋಡಂಬಿ ಆಯ್ಕೆ ಮಾಡ್ಕೊಂಡ್ವಿ.
ಹಾಂ ಸರ್. ಸರ್, ಇದು ಸಾಲಿನ ಸಾಲು, ಗಿಡದ ಗಿಡ ಮತ್ತೆ ಎಷ್ಟು ವರ್ಷಕ್ಕೆ ಫಸಲ್ ಬಂತು ಸರ್?
2019ರಲ್ಲಿ ನಾವು ಇದನ್ನ ಪ್ಲಾಂಟೇಶನ್ ಮಾಡಿವಿ, ಆಗಸ್ಟ್ 15.
ಹಾಂ ಸರ್.
ಈಗ ಹತ್ರ ಹತ್ರ 5 ವರ್ಷ ತುಂಬಿದೆ ಈಗ.
ಹಾಂ ಸರ್, ಆಗಸ್ಟ್ 15 ಅನ್ನೋದು ನಿಮಗೆ ಮೆಮೊರಿ ಅಂತ ಅನ್ನೋದಕ್ಕೆ ಮಾಡಿದ್ರ ಅಥವಾ ಏನಾದರೂ ಒಂದು ಸ್ಪೆಷಲ್ ಡೇ ಅಂತ?
ಇಲ್ಲ ಇಲ್ಲ, ಇದು ನ್ಯಾಷನಲ್ ಡೇ ಅಲ್ಲ ಆಗಸ್ಟ್ 15.
ಹ್ಞೂ ಸರ್.
ಅದು ಮುಂದೆ ನಮ್ಮ ಪೀಳಿಗೆ ಕೂಡ ಇದು ಆಗಸ್ಟ್ 15ಕ್ಕೆ ಅನ್ನೋದು ಇದು ಮರಿಲಾರ್ದಂಗೆ ಇರ್ಲಿ ತಲೆಯಾಗ ಅನ್ನೋದಕ್ಕೆ ಆಗಸ್ಟ್ 15ಕ್ಕೆ ಮಾಡಿ.
ಹ್ಞೂ ಸರ್. ಸರ್, ರಾಷ್ಟ್ರಭಕ್ತಿ ಜೊತೆಗೆ ಕೃಷಿನ ಇದೊಂದು ನಿಮಗೆ ಇದಾಯ್ತು ಸರ್ ಅದು.
ಹೌದು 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 ಹೌದು.
ಹ್ಞೂ ಹಾಂ ಸರ್.
ಆಮೇಲೆ ಗಿಡದಿಂದ ಗಿಡಕ್ಕ, ಗಿಡದಿಂದ ಗಿಡಕ್ಕ 5 ಮೀಟರ್.
ಸರ್, ಗಿಡದಿಂದ ಗಿಡಕ್ಕೆ 5 ಮೀಟರ್ ಸರ್ ಆಗಲ?
ಹಾ ಹಾ ಸಾಲಿಂದ ಸಾಲಿಗೆ 5 ಮೀಟರ್.
ಸರ್, ಸಾಲಿಂದ ಸಾಲಿನ 5 ಮೀಟರ್ ಸರ್. ಈಗ ಸಾಲಿನ ಸಾಲ ಮತ್ತು ಗಿಡದ ಗಿಡಕ್ಕೆ ಈಗ ಭಾಳಷ್ಟು ಕಲ್ತ್ ಬಿಟ್ಟವು. ಏನಾದ್ರು ಬೇರೆ ಅಂತರ ಆಗ್ಬೇಕಾಯ್ತಾ ಅಥವಾ ಇದೇ ಕರೆಕ್ಟ್ ಅಂತ ಸರ್?
ಹೌದು. ಇಲ್ಲ ಇಲ್ಲ ಇಲ್ಲ, ಹೈ ಡೆನ್ಸಿಟಿ ಅಂತ ಅವ್ರು ಹೇಳಿದ್ರ ಅಲ್ಲಿ ರಿಸರ್ಚ್ ಇನ್ಸ್ಟಿಟ್ಯೂಟ್ ನೊಳಗ.
ಹ್ಞೂ ಸರ್.
ನಿಮ್ ನೀರಾವರಿ ಸೌಲಭ್ಯ ಐತಪ್ಪ, ನೀವು ಹೈ ಡೆನ್ಸಿಟಿ ಹೋಗ್ರಿ ಅಂದ್ರ ಅವರು.
ಹ್ಞೂ ಸರ್.
ಹೈ ಡೆನ್ಸಿಟಿ ಅಂದ್ರ ಅತಿ ಹತ್ತಿರವಾಗಿರ್ತಕ್ಕಂತ ಗಿಡಗಳನ್ನ ಬೆಳೆಸಿ ಒಂದ್ ಎಕರೆದೊಳಗ ಒಂದು 50 ಕುಂದಿರ್ತೈತನಪ್ಪ, ಅದನ್ನ 100 ಕುಂದಿರ್ತಕ್ಕಂತ ವ್ಯವಸ್ಥೆನ ಹೈ ಡೆನ್ಸಿಟಿ.
ಹ್ಞೂ ರೀ. ಹ್ಞೂ ಸರ್.
ಹೈ ಡೆನ್ಸಿಟಿ ಅದ್ರ ಅರ್ಥ ಏನು ಅಂತಾರ, ಯಾವ ಬೆಳೆ ಎಷ್ಟು ಕುಂದಿರ್ತೈತಿ ಅದ್ರ ಎರಡು ಪಟ್ಟು ನಾವು ಕುಂದಿರ್ಸ್ಬೇಕು ಅನ್ನೋದು ಹೈ ಡೆನ್ಸಿಟಿ.
ಹ್ಞೂ ಸರ್. ಹ್ಞೂ ಸರ್.
ಅದಕ್ಕೆ ನಾವು ಒಂದು ಎಕರೆಗೆ ಒಂದು 100 ಅಗಿ ಕುಂದಿರ್ತಕ್ಕಂಥದ್ದು ಕಲ್ಪನೆ ಇಟ್ಕೊಂಡು ಇದು ಮಾಡೀವಿ.
ಒಂದು ಎಕರೆಗೆ 100 ಗಿಡ ಸರ್.
100 ಗಿಡ.
ಹಾಂ ಹಾಂ ಸರ್.
ಈಗ ಇದು 20 20 ಇಲ್ರಿ, ಇದು 15 15 ಐತಿ ಇದು.
ಹಾಂ, ಹೌದು ಸರ್, 15 15 ಸರ್.
ಆದ್ರ 20 20 ಇದ್ರೆ ಸುಟೇಬಲ್ ಇದು.
ಹ್ಞೂ ಸರ್, 20 25ರ ಒಂದು ಎಕರೆಗೆ ಎಷ್ಟು ಗಿಡ ಕೂಡ್ತಿತ್ತು ಸರ್? ಈಗ 15 15ರಿಂದ ಎಷ್ಟು ಗಿಡ ಕೂಡ್ತಾವೆ ಸರ್?
20 20 ಅಂದ್ರೆ 15, ಒಂದು 100 ಗಿಡ ಕುಂದಿರ್ತಾವ್ರಿ.
ಒಂದು 100 ಗಿಡ ಕೂಡ್ತಾವೆ ಸರ್.
ಹೌದ್ ಹೌದು.
ಹಾಂ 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 ಸರ್, ಈಗ 15 15 ಆಗಿದ್ದು ಜಾಸ್ತಿ ಆಗೈತೆ ಸರ್, ಕಡಿಮೆ ಆಗ್ಯಾವ?
ಜಾಸ್ತಿ ಆಗೈತಿ, ಈಗ ಅಡು ಆಗೈತ್ರಿ ಇದು. ಇದು ದಟ್ಟ ದಟ್ಟ ಆಗೈತಿ, ದಟ್ಟ ಆಗೈತಿ.
ಅಡು ಆಗೈತೆ. ಹಾಂ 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 ಸರ್.
ಇದಕ್ಕ ಏನ್ ಬೇಕು ಅಂದ್ರ ಮೂಲತಃ ಇದಕ್ಕ ಸರಿಯಾದ ಬಿಸಿಲು ಬೇಕ್ರಿ ಇದಕ್ಕ.
ಹಾಂ ಹಾಂ ಸರ್.
ಸೂರ್ಯನ ಪ್ರಕಾಶ ನೇರವಾಗಿ ಗಿಡದ ಮೇಲೆ ಬೀಳೋದ್ರಿಂದ ಗಿಡ ಫಲವತ್ತತೆ ಜಾಸ್ತಿ ಆಗುತ್ತೆ ಅದು.
ಹ್ಞೂ ಸರ್. ಹಾಂ ಹಾಂ ಸರ್.
ಫ್ರೂಟ್ಸ್ ಜಾಸ್ತಿ ಬರುತ್ತ ಮತ್ತ ಬೇರಿಂಗ್ ಜಾಸ್ತಿ ಆಗುತ್ತೆ.
ಹಾಂ ಹಾಂ ಸರ್.
ಅದಕ್ಕ ಈಗ ಇದನ್ನ ಮುಂದ ಇದ ಬೆಳೆ ಅಕಸ್ಮಾತ್ ಇದಕ್ಕಿಂತ ದಟ್ಟವಾಗಿ ಬೆಳೆದ್ರ ನಡಕಲ್ದ ಒಂದು ಗಿಡ ತೆಗಿಬೇಕು ಅನ್ನೋದು ಕಲ್ಪನೆ ಬಾ ನಮ್ಗೀಗ.
ಓ, ಇದಕ್ಕೂ ದಟ್ಟ ಬೆಳೆದ್ರೆ ಒಂದು ಗಿಡವನ್ನು ತೆಗೆದು ಅಂತರ.
ಒಂದ್ ಗಿಡ ತೆಗಿಬೇಕು ಅಂತ.
ಹಾಂ ಹಾಂ ಸರ್. ಸರ್, ಇದು ಫ್ಲವರ್ ಬಿಡೋ ಸಮಯ ಯಾವುದು?
ಫಲ ಸಿಗುವಂತ ಸಮಯ ಯಾವ್ದು ಸರ್?
ಇದು ನೋಡ್ರಿ, ಇದು ಡಿಸೆಂಬರ್ ನವೆಂಬರ್ ಡಿಸೆಂಬರ್ದಾಗ ಫ್ಲವರಿಂಗ್ ಚಾಲು ಆಗತ್ತ.
ಹ್ಞೂ ಸರ್.
ಒಂದ್ 5% ಚಾಲು ಆಗತ್ತ.
ಹ್ಞೂ ಸರ್.
ಜನವರಿ ಫೆಬ್ರವರಿ ಫುಲ್ ಇರ್ತರಿ.
ಹ್ಞೂ ಸರ್.
ಜನವರಿ ಫೆಬ್ರವರಿ ಫುಲ್ ಫ್ಲವರಿಂಗ್ ಇದ್ದ ಹೊತ್ನ್ಯಾಗ ಮಾರ್ಚ್ ಏಪ್ರಿಲ್ದೊಳಗ ಫ್ರೂಟ್ಸ್ ಚಾಲು ಆಗತ್ತ.
ಮಾರ್ಚ್ ಏಪ್ರಿಲ್ಗೆ ಫ್ರೂಟ್ಸ್ ಅಂದ್ರೆ ಸರ್ ಇವಾಗ ಫ್ರೂಟ್ಸ್ ಸ್ಟಾರ್ಟ್ ಸರ್ ನೀವು ಹೇಳ್ದೆ.
ಈಗ ಫ್ರೂಟ್ಸ್ ಚಾಲು ಐತಿಲ್ರಿ ಈಗ.
ಸ್ಟಾರ್ಟ್ ಆಯ್ತು ಸರ್, ಸ್ಟಾರ್ಟ್ ಆಯ್ತು ಈಗ.
ಈಗ ಇದು ಇನ್ನೂ ಒಂದ್ ತಿಂಗಳು ಇರ್ತರಿ.
ಇನ್ನೂ ಒಂದು ತಿಂಗಳು ಇರುತ್ತೆ ಸರ್.
ಇನ್ನೂ ಒಂದ್ ತಿಂಗಳು, ಒಂದೂವರೆ ತಿಂಗಳ ಮಟ ಇರುತ್ತ.
ಹಾಂ ಸರ್.
ಇದು ಬೇರಿಂಗ್ ಹಿಂದ ಮುಂದೆ ಆಗತ್ರಿ ಅದು.
ಹಾಂ
ಮಾವಿನ ಹೆಂಗ ಆಗತ್ತ ಹಂಗ ಹಿಂದ ಮುಂದೆ ಹಿಂದ ಮುಂದೆ ಆಗತ್ತ.
ಹಾಂ ಹಾಂ ಸರ್.
ಇದು ನನಗ ಕಡೆಗೆ ಎಲ್ಲಿ ಮಟ ಬರ್ತಂದ್ರ ಮಾರ್ಚ್ ಏಪ್ರಿಲ್ ಮೇ ಈ 3 ತಿಂಗಳದೊಳಗ ಇದು ಬೆಳೆ ಎಲ್ಲ ಸಂಪೂರ್ಣ ಮುಗಿತೈತಿ.
ಹಾಂ ಸರ್. ಹಾಂ ಹಾಂ ಸರ್. ಮಾರ್ಚ್ ಏಪ್ರಿಲ್ ಮೇ ಇದೆ ಸರ್.
ಮೇ ಎಲ್ಲ ಮೇ ಮುಗಿತೈತ್ರಿ.
ಮೇಗೆ ಮುಗಿದ್ಬಿಡ್ತಾನೆ ಸರ್.
ಹೌದೌದು.
ಹಾಂ ಹಾಂ ಸರ್. ಸರ್ ಒಂದು ಗಿಡದಲ್ಲಿ ಎಷ್ಟು ನಮಗೆ ಕೆಜಿ ಅಂತಿರೋ ಯಾವ ಥರ?
ಒಂದ್ ಗಿಡದಲ್ಲಿ ಆಫ್ಟರ್ 5 ಇಯರ್ಸ್, 5 ವರ್ಷದ ನಂತರ, 5 ವರ್ಷದ ನಂತರ, 5 ವರ್ಷದ ನಂತರ 3-4 ಕೆಜಿ ಬರ್ತ್ರಿ ಒಂದ್ ಗಿಡ.
ಹ್ಞೂ ಸರ್. ಒಂದು ಗಿಡ 3ರಿಂದ 4 ಕೆಜಿ ಗೋಡಂಬಿ ಸಿಗುತ್ತೆ ಸರ್.
ಬರ್ತರಿ. ಹಾ, 5 ವರ್ಷ, 5 ವರ್ಷ, 6, 7, 8 ವರ್ಷಕ್ಕ, 10ನೇ ವರ್ಷಕ್ಕ 10 ಕೆಜಿ ಬರ್ತರಿ.
ಸರ್ 10ನೇ ವರ್ಷಕ್ಕೆ ಸರ್?
10 ಕೆಜಿ ಒಂದ್ ಗಿಡಕ್ಕ.
ಹೋ, ಅಂದ್ರೆ ಗಿಡ ಅಷ್ಟೊತ್ತಿಗೆ ಭಾಳ ದೊಡ್ಡದಾಗಿರುತ್ತೆ ಸರ್.
ಬಲಿಷ್ಠ ಆಗಿರ್ತೈತಿ, ಬಲಿಷ್ಠ ಆಗಿರ್ತೈತಿ.
ಸರ್ ಬಲಿಷ್ಠ ಆಗಕ್ಕೆ ಮತ್ತೆ ನಾವು ಏನಾದ್ರೂ ಗೊಬ್ಬರ ನೀರು ಏನ ಬದಲಾವಣೆ?
ಈ ಬದಲಾವಣೆ ಅಂತಂದ್ರ ಸಮರದೊಳಗ ನೀರ್ ಕೊಡ್ಬೇಕು, ಗೊಬ್ಬರ ಕೊಡ್ಬೇಕ್ರಿ.
ಹಾಂ ಸರ್.
ಈಗ ನಾವೀಗ ಹಣ್ಣು ತಗೊಂತೀವಿ.
ಹ್ಞೂ ಸರ್.
ಜೂನ್ ಜುಲೈ ಮಟ ಹಣ್ಣು ತಗೊಂತೀವ್ರಿ.
ಹ್ಞೂ ಸರ್.
ಜೂನ್ ಜುಲೈ ಮಟ ಹಣ್ಣು ತಗೊಂಡ್ಮೇಲೆ ಮುಂದೆ ನಾವೇನ್ ಮಾಡ್ಬೇಕಂತಂದ್ರ ಹಣ್ಣಿಂದ ಮುಗಿದ್ ಸೀಸನ್ ಮುಗಿದ್ಮೇಲೆ ಅದಕ್ ಬಣೆತನ ಅಂತೀವಲ್ಲ ನಾವು.
ಹ್ಞೂ ಸರ್. ಹ್ಞೂ ಸರ್.
ಈಗ ಹೆರಿಗೆ ಆದ್ಮೇಲೆ ಬಣೆತನ ಅಂತ ಮಾಡ್ತೀವಲ್ಲ, ಹಂಗಾಗಿ ಹೆರಿಗೆ ಆದ ನಂತರ ಹಣ್ಣು ಎಲ್ಲ ಮುಗಿದ ನಂತರ ಗಿಡಕ್ಕ ಸರಿಯಾಗಿ ಗೊಬ್ಬರ, ಸರಿಯಾಗಿ ಪೆಸ್ಟಿಸೈಡ್ಸ್ ಹೊಡೆದು ಅದನ್ನ ಕಾಪಾಡ್ಬೇಕು.
ಹ್ಞೂ ಸರ್. ಹ್ಞೂ, ಅಂದ್ರೆ ಪ್ರಿಕಾಷನ್ ನಾವು ರೆಡಿ ಆಗಿರ್ಬೇಕು ಸರ್.
ಅಂದ್ರ ಇದು ನಾ ಮಾಡ್ಲಿದ್ರು ನಡಿತೈತಿ, ಮಾಡೋದ್ರಿಂದ ಹೆಚ್ಚಿನ ಆದಾಯ ಸಿಗ್ತೈತಿ.
ಹ್ಞೂ, ಮಾಡೋದ್ರಿಂದ ಹೆಚ್ಚಿನ ಆದಾಯ ಸಿಗುತ್ತೆ ಸರ್.
ಹೌದು ಹೌದು ಹೌದು.
ಹ್ಞೂ ಸರ್. ಇಲ್ಲಿ ಹಣ್ಣು ಮತ್ತು ಮುಂದೆ ಏನು ಸಿಗುತ್ತಂದ್ರೆ ಬೇರೆ ಬೇರೆ ಐತೆ ಸರ್. ಏನಂದ್ರೆ ಸರ್ ಇಲ್ಲಿ ಗೋಡಂಬಿ ಮುಂದೆ ಬಂದಿರುತ್ತೆ ಸರ್, ಮುಂದೆ ಹಿಂದೆ ಹಣ್ಣು ಇರುತ್ತೆ.
ಹಣ್ಣು ಇರುತ್ತೆ, ಹೌದು.
ಈ ಹಣ್ಣನ್ನ ಮಾರಾಟ ಆಗುತ್ತಾ ಸರ್? ಆದ ಹಣ್ಣು ಎದಕ್ಕೆ ಹೋಗುತ್ತೆ ಸರ್?
ಈ ಹಣ್ಣನ್ನ ಈಗ ಇದೇ ಐತಲ್ರಿ, ಈಗ ಯಾವ್ದು Central Research Institute of Food Research Institute ಐತಲ್ಲ, ಸೆಂಟ್ರಲ್ ಫುಡ್ ಇನ್ಸ್ಟಿಟ್ಯೂಟ್ ಮೈಸೂರೊಳಗ ಐತ್ರಿ ಅದು.
ಹ್ಞೂ ರೀ. ಹ್ಞೂ ರೀ.
ದಕ್ಷಿಣ ಭಾರತದೊಳಗ ಮೈಸೂರಾಗ ಒಂದ ಕಡೆ ಇರೋದ್ರ ಅದು.
ಓ, ನಮ್ಮ ಇಡೀ ದಕ್ಷಿಣ ಭಾರತ ಸರ್.
ಭಾರತದೊಳಗ ಮೈಸೂರಾಗ ಐತ್ರಿ ಅದು.
ಹಾಂ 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 ಸರ್.
ಅವರು ಈಗ ಅಲ್ಲಿಂದ ಅವ್ರು ಕೆಲ ಮಂದಿ ಸಂಶೋಧನೆ ಮಾಡಿ ಇದನ್ನ ಜ್ಯೂಸ್ ಮಾಡ್ಬೋದು, ಡ್ರೈ ಫುಡ್ ಮಾಡ್ಬೋದು, ಆಮೇಲೆ ಉಪ್ಪಿನಕಾಯಿ ಮಾಡ್ಬೋದು, ಜಾಮ್ ಮಾಡ್ಬೋದು ಅಂತಕ್ಕಂತ ಕೆಲವೊಂದು ಇದನ್ನ ಬಿಡುಗಡೆ ಮಾಡ್ಯಾರ.
ಹಾಂ ಸರ್. ಹ್ಞೂ ಸರ್. ಹ್ಞೂ ಸರ್, ಜಾಮ್ ಮಾಡ್ಬೋದು ಸರ್, ಪಾನೀಯ ಮಾಡ್ಬೋದು, ಜ್ಯೂಸ್ ಮಾಡ್ಬೋದು ಸರ್.
ಹೌದ್ ಹೌದ್ ಹೌದು.
ಹ್ಞೂ, ಉಪ್ಪಿನಕಾಯಿನ ಹಾಕ್ಬೋದು ಸರ್.
ಉಪ್ಪಿನಕಾಯಿ ಹಾಕ್ಬೋದು.
ಅಂದ್ರೆ ಕಾಯ್ದ ಹಾಕ್ಬೋದಾ ಸರ್, ಹಣ್ಣಾಗಿಂದ ಹಾಕ್ಬೋದು ಸರ್?
ಹೌದು ಹೌದು. ಹಣ್ಣಾಗಿದ್ದ.
ಹಣ್ಣಾಗಿಂದ ಹಾಕ್ಬೋದು ಸರ್.
ಹೌದು.
ಹಾಂ ಹಾಂ.
ಸರ್, ಈಗ ಆಲ್ರೆಡಿ ಹಣ್ಣಿಗೆ ಇವೆಲ್ಲ ಬಳಕೆ ಆಗುತ್ತೆ ಸರ್.
ಅವು ಬಳಕೆ ಆಗತ್ರಿ. ಈ ವರ್ಷ ಅಲ್ಲಿಂದ ಒಂದ್ಸಲ ಎರಡ್ ಸಲ ಈಗ ನಮ್ಮ ಹುಡುಗರು ಅಲ್ಲಿ ತೋಟದಾಗ ಬಂದು 4 ರೂಪಾಯಿಗೆ 1 ಕೆಜಿ ಹಂಗ ನಮ್ ಬಿದ್ದು ವೇಸ್ಟ್ ಆಕಿತ್ತದ, ಅದ್ 4 ರೂಪಾಯಿಗೆ 1 ಕೆಜಿ ಕೊಡ್ರಿ ಅಂತಂದ್ರು ಕೊಟ್ಟಿವಿ.
ಹೌದು ಸರ್, ಈಗ ಸಾಕಷ್ಟು ಪ್ರಮಾಣದಲ್ಲಿ ಬಿದ್ದಾವ ಸರ್ ನೀವು ಈ ಹೊಲದಲ್ಲೆಲ್ಲ.
ಹೌದ್ ಹೌದ್ ಹೌದ್.
ಈಗ ಮತ್ತೆ ಈಗೆಲ್ಲ ಇರುವಂಥವು ಇವನ್ನ 4 ರೂಪಾಯಿ ಕೆಜಿ ಹಂಗೆ ಕೊಡ್ತೀರಿ ಸರ್.
ಕೊಟ್ಟಿವಿ.
ಹಾಂ ಹಾಂ
ಮುಂದೆ ಅದು 8 ರೂಪಾಯಿನೂ ಆಗ್ಬೋದು ಅದು, ಯಾಕಂದ್ರೆ ಡಿಮಾಂಡ್ ಬಂದಾಗೆಲ್ಲ ಅದು ಜಾಸ್ತಿ ಆಗುತ್ತ. ಈಗ ಅದ್ರ ಬಗ್ಗೆ ನಾವು ಪರಿಜ್ಞಾನ ಇಲ್ಲ.
ಹ್ಞೂ ಸರ್. ಹಾಂ ಸರ್. ಸರ್, ಈಗ ನಾನು ಈಗ ಏನಾಯ್ತಂದ್ರೆ ನಿಮ್ಮ ಎದುರಿಗೆ ಹಣ್ಣು ತಿಂದೆ, ಎಂತ ಟೇಸ್ಟ್ ಐತೆ ಸರ್ ಈ ಹಣ್ಣು ಇದು.
ಹೌದು.
ಅದನ್ನ ಮತ್ತೆ ಜ್ಯೂಸ್ ಆಗಿ ಅದು ಮಾರ್ಪಾಡಾದ್ರ ಮತ್ತೆ ಒಳ್ಳೆ ಇದಾಗಿ ಸರ್. ಅಂದ್ರೆ ಸರ್
ಆ ಹಣ್ಣು ಅಲ್ರಿ, ಆ ಹಣ್ಣು ಏನೈತಂದ್ರ ಒಂದು ಎರಡು ತಿನ್ನಕ್ ಕಷ್ಟ ಬರುತ್ತ, ಜಾಸ್ತಿ ತಿಂದ್ರಪ್ಪ ಅಂದ್ರ ಗಂಟ್ಲಿಗೆ ಹಿಡಿತೈತಿ ಅದು.
ಹಾಂ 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 ಅಂದ್ರೆ ಹ್ಞೂ ಸರ್.
ಅದು ಟಾರ್ಚರ್ ಆಗತ್ತ ಅದು. ಅದನ್ನ ಆ ಭಾಗ ಏನೈತಲ್ಲ, ಅದ್ರ ಸೈಂಟಿಫಿಕ್ ಆಗಿ ಅದರ ಟಾರ್ಚರ್ ಆಗ್ತಕ್ಕಂಥದ್ದು ಇದು ಏನ್ ಮೆಟೀರಿಯಲ್ ಏನೈತಲ್ಲ ಹಣ್ಣಿನೊಳಗ, ಅದನ್ನ ತೆಗೆದು ಸಾಫ್ಟ್ ಡ್ರಿಂಕ್ಸ್ ಮಾಡಕ್ ಪ್ರಯತ್ನ ಮಾಡಕತ್ಯಾರ್ರಿ.
ಹೌದು ಸರ್. ಹಾಂ, ಅದರಿಂದ ಯಾವುದು ತೊಂದರೆ ಆಗ್ಬಾರ್ದು ಮನುಷ್ಯಾಗ ಅನ್ನೋದು ಸರ್.
ತೊಂದ್ರೆ ಆಗಬಾರ್ದು, ತೊಂದ್ರೆ ಆಗಬಾರ್ದು.
ಹಾಂ ಸರ್.
ಸರಳವಾಗಿ ಹುಮ್ಮಸ್ಸಿನಿಂದ ಕುಡಿತಕ್ಕಂತ ಪೇಯಗಳನ್ನ ತಯಾರು ಮಾಡಕತ್ಯಾರ.
ಹಾಂ ಹಾಂ ಸರ್. ಸರ್, ಈ 30 ಎಕರೆದಲ್ಲಿ ಸರ ಎಷ್ಟು ಗಿಡಗಳ ಕೂತಾವ ಸರ್?
3000 ರೀ.
3000 ಗಿಡಗಳು ಕೂತಾವ ಸರ್. ಸರ್, ಈ 3000 ಗಿಡಕ್ಕೆ ಈ ಸಾಲಿನ ಸಾಲ 15 15 ಇದ್ರೂ ಸರ್, ಗಿಡದ ಗಿಡ ಮತ್ತು ಸಾಲಿನ ಸಾಲ ಎಷ್ಟು ಸಸಿಗಳ ಈಗ 30 3000 ಸರ್?
ಹೌದ್ ಹೌದ್. 250 ಕುಂತಾವ್ರಿ ಈಗ ಅವು.
ಸರ್, ಈಗ ಒಂದು ಸಸಿಗೆ ಹೆಂಗ್ ಬಿತ್ತಂತ ಸರ್ ಅಂದ್ರೆ?
ಒಂದ್ ಸಸಿಗೆ ನಮಗ 30 ರೂಪಾಯಿ ಅಂತಾಗ ಅವ್ರು Government of India Government of India free ಕೊಟ್ಟೈತ್ರಿ.
ಹ್ಞೂ sir.
ಅವ್ನಿಗೆ ಫ್ರೀ ಕೊಟ್ಟೈತಿ, ಗೊಬ್ಬರ ಫ್ರೀ ಕೊಟ್ಟೈತಿ 3 ವರ್ಷದ್ದು.
ಹ್ಞೂ ಹ್ಞೂ ಸರ್.
ಆಮೇಲೆ ಡ್ರಿಪ್ ಮಾಡ್ಲಿಕ್ಕೆ ಡ್ರಿಪ್ ಫ್ರೀ ಕೊಟ್ಟೈತಿ.
ಹ್ಞೂ ಸರ್.
1 ಹೆಕ್ಟರ್ 2 ಹೆಕ್ಟರ್ ಮಟ ಕೊಡ್ತಾರ್ರಿ ಒಬ್ಬ ರೈತಗ.
ಓ, 1 ಹೆಕ್ಟ್ರಿಂದ 2 ಹೆಕ್ಟರ್ವರೆಗೂ ಕೊಡ್ತಾರೆ ಸರ್.
2 ಹೆಕ್ಟರ್ ಮಟ ಕೊಡ್ತಾರ.
ಹಾಂ ಹಾಂ ಸರ್. ಅಂದ್ರೆ ಸಣ್ಣ ಸಣ್ಣ ಹಿಡುವಳಿದಾರ ಮತ್ತು ಅತಿ ಸಣ್ಣ ಹಿಡುವಳಿದಾರರಿಗೆ ಫ್ರೀ ಆಗಿ ಕೊಡ್ತಾರೆ ಸರ್.
ಹೌದಾ, ಒಬ್ಬ ಮನುಷ್ಯನ ಹೆಸರಲ್ಲೇ 5 ಎಕರೆ ಅಂದ್ರ 2 ಹೆಕ್ಟರ್ ಕೊಡ್ತಾರ್ರಿ.
ಹಾಂ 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 ಸರ್.
ಸಂಪೂರ್ಣ ಕುಣಿ ತೆಗೆದ್ರಿಂದ ಹಿಡಿದು, ಅಗಿ ಕೊಡೋದ್ರಿಂದ ಹಿಡಿದು, ಡ್ರಿಪ್ ಮಾಡೋದ್ರಿಂದ ಹಿಡಿದು ಎಲ್ಲಾ ಸರ್ಕಾರದ ವೆಚ್ಚನ.
ಸರ್, ಅದು NRGಯಾಗ ಆಗುತ್ತೋ ಅಥವಾ ಬೇರೆ ಸ್ಕೀಮ್ ಯಾವ್ದಾರ?
ಅಲ್ಲೆಲ್ಲ ಸ್ಕೀಮ್ ಐತೆ, ಹಾರ್ಟಿಕಲ್ಚರ್ ಡಿಪಾರ್ಟ್ಮೆಂಟ್ ನಾಗ ಸ್ಕೀಮ್ ಐತ್ರಿ ಅದು.
ಹಾಂ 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 ಸರ್. ಆ ಸ್ಕೀಮ್ನಲ್ಲಿ ಸರ್ ಕೊಡ್ತಾರೆ ಸರ್.
ಹೌದ್ ಹೌದ್ ಹೌದ್.
ಸರ್, ಹಂಗಂದ್ರೆ ನಿಮ್ಗೆ ಅಂದ್ರೆ ಬಿತ್ತನೆ ಮಾಡುವಾಗ ನಿಮ್ಗೆ ನಿರ್ವಹಣೆ ಖರ್ಚು ಕಡಿಮೆ ಐತೆ ಅಂತ ಅರ್ಥ ಸರ್.
ಹೌದು ಹೌದು ಹೌದು.
ಹ್ಞೂ ಸರ್. ಸರ್, ಈಗ 5 ವರ್ಷ ಆಯ್ತು ಈಗಲೇ ನಿಮ್ಗೆ ಇದು ಮಾಡಿ. ಈ ಫಸಲು ನೋಡಿದ್ರೆ ನೀವೇ ನಾವು ಅಥವಾ ತಿಳ್ಕೊಂಡ ಮಟ್ಟಿಗೆ, ನಿಮಗೆ ಗೊತ್ತಿರೋ ಮಟ್ಟಿಗೆ 3 ವರ್ಷಕ್ಕೆ ಬರ್ಬೋದಂತ ನಾನು ಅನ್ಕೊಂಡಿದ್ದೀನಿ ಸರ್.
4ನೇ ವರ್ಷಕ್ಕೆ ಖಂಡಿತ ಬರ್ತದೆ, 3ನೇ ವರ್ಷಕ್ಕೆ ಬರ್ತಾ ಅದು ಅಲ್ಪ ಆದಾಯ.
ಹಾಂ ಹಾಂ ಸರ್.
4ನೇ ವರ್ಷ ಆದ ನಂತರ ಎಕನಾಮಿಕ್ಲಿ ಈಲ್ಡ್ ಅಂತೀವಿ ನಾವು.
ಹ್ಞೂ ಸರ್. ಹಾಂ ಹಾಂ ಸರ್.
ನಾವೇನ್ ಖರ್ಚು ಮಾಡಿರ್ತೀವಲ್ಲ, ಖರ್ಚು ಮಾಡಿದ್ ಬರ್ತದೆ.
ಹಾಂ ಹಾಂ.
5ನೇ 6ನೇ ವರ್ಷಕ್ಕ ಸ್ವಲ್ಪ ಹೆವಿ ಬರುತ್ತೆ.
ಹಾಂ ಹಾಂ 5ನೇಯಿಂದ 6ನೇ ವರ್ಷಕ್ಕೆ ಹೆವಿ ಬರುತ್ತೆ ಸರ್.
ಹೌದು ಹೌದು.
ಹಾಂ ಹಾಂ.
ನಮ್ದು 4ನೇ ವರ್ಷಕ್ಕ 8 ಲಕ್ಷ ರೂಪಾಯಿ ಬಾತ್ ನೋಡ್ರಿ.
8 ಲಕ್ಷ ರೂಪಾಯಿ ಆದಾಯ ಬಂದದ ಸರ್.
ಆದಾಯ ಬಾತ್ರಿ.
ಹಾಂ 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 ಸರ್.
ಒಂದ್ 2 ಲಕ್ಷ ರೂಪಾಯಿ ಖರ್ಚಾಗೈತ್ರಿ.
2 ಲಕ್ಷ ರೂಪಾಯಿ ಖರ್ಚಾಗೈತೆ ರೀ ಸರ್.
ಹೌದು, ಮೇಂಟೆನೆನ್ಸ್ ಖರ್ಚು ಅಂತೀವಿ ಅದಕ್ಕ.
ಅಂದ್ರೆ ಈ 5ನೇ ವರ್ಷಕ್ಕೆ ನಿಮ್ಮ ಏನು ನಿರೀಕ್ಷೆ ಇಟ್ಕೊಂಡು?
ಹಲೋ.
ಸರ್, 5ನೇ ವರ್ಷಕ್ಕೆ ನಿಮ್ಮ ಆದಾಯ ಏನ್ ನಿರೀಕ್ಷೆ ಇಟ್ಕೊಂಡ್ರು?
ಈಗ 5ನೇ ವರ್ಷ ದಾಟಿದ್ರಿ. ಈಗ 5ನೇ ವರ್ಷ ದಾಟಿದ ನಂತರ ಈಗ ನಮ್ಗ ಸ್ವಲ್ಪ ಹೆಚ್ಚು ಕಡಿಮೆ ಒಂದ್ 10 ಲಕ್ಷ ರೂಪಾಯಿ ಮೇಲೆ ಬರ್ಬೇಕ್ರಿ.
10 ಲಕ್ಷ ರೂಪಾಯಿ ಮೇಲೆ ಬರುತ್ತೆ ಸರ್.
ಹೌದು ಹೌದು.
ಸರ್, ಈಗ ನಾವು ರೈತರು ಏನ್ ಮಾಡ್ತೀವಿ ಅಂದ್ರ ಹೊಸ ಹೊಸ ಪ್ರಯತ್ನ ಮಾಡ್ತಾನೆ ಇರ್ತೀವಿ. ಒಂದೊಂದ್ ಸರ ಕೈ ಸುಟ್ಕೊಂಡು ಎಷ್ಟೋ ಸರ ನಾವು ಇದಾಗೋದು ಜಾಸ್ತಿ ಸರ್. ನೀವು ಇದರ ಸಾಧಕ.